ನಮಸ್ಕಾರ ವೀಕ್ಷಕರೇ, BMS manasa ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಗೌರಿ ಹಾಡನ್ನು ಹೇಳ್ತಾ ಇದ್ದೇನೆ. ಗೌರಿ ನಿನ್ನನು ಪೂಜಿಸುವೆನು, ನಾರಿಮಣಿ ಗೌರಿ ದೇವಿ ವರವ ಕೊಡಮ್ಮ. ಅರ್ಶಿನ ಕುಂಕುಮ ಗಂಧ ಪರಿಮಳ ಚಂದದಿಂದ ಹಚ್ಚಿಕೊಂಡು ವರವ ಕೊಡಮ್ಮ. ಗೌರಿ ನಿನ್ನನು ಪೂಜಿಸುವೆನು, ನಾರಿಮಣಿ ಗೌರಿ ದೇವಿ ವರವ ಕೊಡಮ್ಮ. ಮರಗು ಮಲ್ಲಿಗೆ ಜಾಜಿ ಸಂಪಿಗೆ ಚಂದದಿಂದ ಮುಡಿದುಕೊಂಡು ವರವ ಕೊಡಮ್ಮ. ಗೌರಿ ನಿನ್ನನು ಪೂಜಿಸುವೆನು, ನಾರಿಮಣಿ ಗೌರಿ ದೇವಿ ವರವ ಕೊಡಮ್ಮ. ಮಂಡಿಗೆ ಪಾಯಸ ಶಾವಿಗೆ ಪೇಣೆ ಉಂಡು ಹರ್ಷದಿಂದ ನೀನು ವರವ ಕೊಡಮ್ಮ. ಗೌರಿ ನಿನ್ನನು ಪೂಜಿಸುವೆನು, ನಾರಿಮಣಿ ಗೌರಿ ದೇವಿ ವರವ ಕೊಡಮ್ಮ. ವಜ್ರದ ಮಂಟಪ ದೊಳಗೆ ಪೀಠವು ವಜ್ರದ ತೋರಣವ ಕಟ್ಟಿ ಎದರ ಗೊಂಬುವೆ. ಗೌರಿ ನಿನ್ನನು ಪೂಜಿಸುವೆನು, ನಾರಿಮಣಿ ಗೌರಿ ದೇವಿ ವರವ ಕೊಡಮ್ಮ. ನಾರಿಮಣಿ ಗೌರಿ ದೇವಿ ವರವ ಕೊಡಮ್ಮ. ಹರೇ ಶ್ರೀನಿವಾಸ.